Hello ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಸೂರ್ಯ ಅವರು ಶಾಂತಮ್ಮನ ವಠಾರದ ಹತ್ತಿರ ಬಂದಿರ್ತಾರೆ. ಆಗ ಸಿಹಿ ಆಟ ಆಡೋದನ್ನ ಬಿಟ್ಟು ಸೂರ್ಯನ ನೋಡಿ ಓಡೋಡ್ ಬಂದು ಮಿಸ್ಟರ್ ಸರ್ ಅಂತ ಮಾತಾಡಿಸ್ತಾಳೆ. ಆಗ ಸೂರ್ಯ ಅವರು, ಹಾಯ್ ಪುಟಿ, ಹೇಗಿದೆಯಾ, ಏನು ಆಟ ಆಡ್ತಿದ್ಯಾ ಅಂತ ಕೇಳಿದ್ರೆ, ಆಗ ಸಿಹಿ ಫೋನಲ್ಲೇ ಹೇಳಿದ್ನಲ್ಲ ಶೂಟಿಂಗ್ ಆಟ ಆಡ್ತಾ ಇದ್ದೀನಿ ಅಂತ, ಫೋನಲ್ಲಿ ರೆಕಾರ್ಡ್ ಆಗಿದೆ ಅಂತ ಹೇಳ್ತಾಳೆ. ಆಗ ಅಲ್ಲಿಗೆ ಶಾಂತಜ್ಜಿ ಮತ್ತು ಮುರಳಿ ತಾತ ಇಬ್ಬರು ಕೂಡ ಸೂರ್ಯ ಹತ್ರ ಬರ್ತಾರೆ. ನೀವು ಬಂದಿದ್ದು ತುಂಬಾ ಖುಷಿ ಆಯಿತು ಅಂತ ಹೇಳ್ತಾರೆ. ಆಗ ಸೂರಿ, ಈ ಪುಟಾಣಿ ಪ್ರೀತಿಗೆ ಕಟ್ಟು ಬಿದ್ದಿದ್ದೀನಿ, ಅವಳನ್ನು ನೋಡೋಣ ಅಂತಾನೆ ಬಂದೆ, ಶೂಟಿಂಗ್ ಇದೆ ಬನ್ನಿ ತಾತ ಅಂತ ಎಷ್ಟು ಮುದ್ದಾಗಿ ಕರೆದ್ಲು ಗೊತ್ತಾ, ನಮ್ಮ ಮನೆಯಲ್ಲಿ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ ಅಂತ ಸುಳ್ಳನ್ನು ಹೇಳಿ ಬಂದಿದ್ದೀನಿ, ನೀವು ಇಲ್ಲೇನಾ ಇರೋದು ಅಂತ ಮುರಳಿ ತಾತ ಮತ್ತು ಶಾಂತಜ್ಜಿಗೆ ಕೇಳ್ತಾರೆ. ಆಗ ಶಾಂತಜ್ಜಿಯವರು, ಹೌದು, ನಾವು ಇಲ್ಲೇ ಸೀತಾ ಮನೆಯ ಪಕ್ಕದಲ್ಲಿ ಇದ್ದೀವಿ, ನಾನು ಅವತ್ತು ಮದುವೆ ದಿನಾನೇ ನಿಮಗೆ ಹೇಳಿದ್ದೆ, ಆದರೆ ನೀವು ಮರೆತು ಹೋಗಿದ್ದೀರಾ ಅಂತ ಶಾಂತಜ್ಜಿ ಹೇಳ್ತಾರೆ. ಆಗ ಮುರಳಿ ತಾತ ಅವರು, ನಿಮಗೂ ಮರವಾ, ನನಗೂ ಸ್ವಲ್ಪ ಮರವೇ ಅಂತ ಹೇಳಿದರೆ, ಆಗ ಸೂರ್ಯ ಅವರು, ಈ ಮರವು ಅನ್ನೋದು ಒಳ್ಳೆಯದೇ, ಕೆಲವೊಂದು ವಿಷಯನ ಮರೆಯೋದೇ ಬೆಟರ್ ಅಂತ ಹೇಳಿ, ನಿಮ್ಮ ಮನೆಯ ಪಕ್ಕದಲ್ಲಿ ಸೀತಾ ಮನೆ ಇದೆ ಅಂತ ಹೇಳಿದ್ರಿ ಅಲ್ವಾ, ನನ್ನನ್ನು ಅಲ್ಲಿಗೆ ಕರೆದುಕೊಂಡು ಹೋಗ್ತೀರಾ ಅಂತ ಕೇಳ್ತಾರೆ. ಆಗ ಸಿಹಿ, ಮಿಸ್ಟರ್ ಸನ್, ನಾನು ಕರೆದುಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಪ್ರೇಮಕುಮಾರಿ ಪ್ರಿಯಾಗೆ ಫೋನ್ ಮಾಡಿ, ನಿಮ್ಮ ನಾದ್ನಿ ಅಂಜಲಿ ರಾತ್ರಿ ಕ್ಲಿನಿಕ್ಗೆ ಅಂತ ಹೋಗಿ ಲೇಟಾಗಿ ಬಂದ್ಲು, ಮತ್ತೆ ಕ್ಲಿನಿಕ್ಗೆ ಅಂತ ಹೋಗ್ತಾ ಇದ್ದಾಳೆ, ಹೆಣ್ಣು ಮಕ್ಕಳು ಈ ರೀತಿ ಇರೋದು ಸರಿ ಇಲ್ಲ ಅಲ್ವಾ, ಬುದ್ಧಿ ಹೇಳು ಅವಳಿಗೆ ಅಂತ ಹೇಳ್ತಾರೆ. ಆಗ ಪ್ರಿಯಾ ಅವರು, ನಾನೇನು ಅವಳಿಗೆ ಬುದ್ಧಿ ಹೇಳೋದು, ಅವಳೇನೇ ನನಗೆ ಬುದ್ಧಿ ಹೇಳೋ ಥರ ಇದ್ದಾಳೆ, ನನ್ನ ಬಗ್ಗೆ ಆದರೆ ನೀನು ಚಿಂತೆ ಮಾಡ್ಬೋದು, ಆದರೆ ಅಂಜಲಿ ಬಗ್ಗೆ ಮಾತ್ರ ಆ ರೀತಿ ನೀನು ಯೋಚನೆ ಮಾಡಬೇಡ, ಸುಮ್ಮನೆ ಇರಮ್ಮ, ಅಲೋಪತಿ ಆದರೆ ಏನು, ಆಯುರ್ವೇದಿಕ್ ಆದರೆ ಏನು, ಡಾಕ್ಟರ್ ಬ್ಯುಸಿ ಇರ್ತಾರೆ, ನೀನು ನನಗೆ ಇರಿಟೇಟ್ ಮಾಡಬೇಡ ಕಣಮ್ಮ ಅಂತ ಕೇಳಿದರೆ, ಆಗ ಪ್ರಿಯಾ ಅಮ್ಮ ಪ್ರೇಮಕುಮಾರಿಯವರು, ಆಫೀಸ್ನಲ್ಲಿ ನೀನು ಅದೇ ಕೆಲಸನ ಮಾಡ್ತಾ ಇದೀಯಾ ಅಂತ ಕೇಳ್ತಾರೆ. ಆಗ ಪ್ರಿಯಾ ಅವರು, ಇಲ್ಲ ಅಮ್ಮ, ಮದುವೆ ಆಗಿದ್ದೀನಿ ಅಂತ ಪ್ರಮೋಷನ್ ಕೊಡ್ತಾರಾ ಏನು ಅಂತ ಕೇಳ್ತಿದ್ಯಾ, ಆಫೀಸ್ ಬಾಸೇ ನಮ್ಮ ಹತ್ರ ಕೂತ್ಕೊಂಡು ಕೆಲಸ ಮಾಡ್ತಾರೆ, ಅಂಥದ್ರಲ್ಲಿ ನಾನೇನು ಸ್ಪೆಷಲ್ಲ ಅಂತ ಕೋಪದಲ್ಲಿ ಹೇಳಿ ಫೋನನ್ನು ಕಟ್ ಮಾಡ್ತಾರೆ. ಈ ಕಡೆ ಸಿಹಿ ಸೂರ್ಯನ ಸೀತಾ ಮನೆ ತೋರಿಸೋದಿಕ್ಕೆ ಹೇಳಿದ್ರು ಅಂತ ಸಿಹಿ ತನ್ನ ಮನೆ ಹತ್ರ ಕರ್ಕೊಂಡೋಗಿ ಡೋರ್ನ ಓಪನ್ ಮಾಡೋದಿಕ್ಕೆ ಅಂತ ಹೋಗ್ತಾಳೆ. ಆಗ ಸೂರ್ಯ ಅವರು, ಮನೆ ಓನರ್ ಸೀತಮ್ಮ ಇಲ್ಲದೆ ನಾವು ಹಾಗೆಲ್ಲ ಡೋರ್ನ ಓಪನ್ ಮಾಡಬಾರ್ದು ಸಿಹಿ ಪುಟ ಅಂತ ಹೇಳ್ತಾರೆ. ಆಗ ಸಿಹಿ, ನಾನು ಡೈಲಿ ಡೋರ್ನ ಈಗಲೇ ಓಪನ್ ಮಾಡೋದು ಅಂತ ಹೇಳ್ತಾಳೆ. ಅದನ್ನು ಕೇಳಿದ ಸೂರಿ, ತಪ್ಪು ಸಿಹಿ, ಡೋರ್ನ ಮನೆ ಓನರೇ ಬಂದು ಓಪನ್ ಮಾಡಬೇಕು ಅಂತ ಹೇಳಿದ್ರೆ, ಆಗ ಸಿಹಿ, ಈ ಮನೆಯ ಓನರ್ ನೀವೇನೆ, ಈ ಮನೆಯನ್ನ ನನ್ನ ಫ್ರೆಂಡ್ ರಾಮ್ ತಗೊಂಡಿದ್ದಾರೆ, ನನ್ನ ಫ್ರೆಂಡ್ ತಾತ ಆಗಿರೋ ನೀವೇ ತಾನೇ ಓನರ್ ಅಂತ ಹೇಳ್ತಾಳೆ. ಆಗ ಸೂರಿ, ಏನು ರಾಮ, ಸರಿ ಬಿಡು, ನಾನು ಅದೆಲ್ಲ ಕೇಳ್ತಾ ಇರೋದು, ಈ ಮನೆಯಲ್ಲಿ ಇರೋ ಓನರ್ನ ಕೇಳಿದೆ ಅಂತ ಹೇಳ್ತಾರೆ.
ಆಗ ಸಿಹಿ, ಈ ಮನೆಯಲ್ಲಿ ದಿನ ಇರೋದು ನಾನೇ ಅಂತ ಹೇಳಿದ್ರೆ, ಆಗ ಸೂರಿ, ಆಗ ನಾನು ಕೇಳಿದ್ದು ಸೀತಮ್ಮನ ಮನೆ ಅಂತ, ನಿನ್ನ ಮನೆ ಅಂತ ಅಲ್ಲ ಅಂತ ಹೇಳ್ತಾರೆ. ಆಗ ಸಿಹಿ, ಅಯ್ಯೋ ತಾತ, ನಾನು ಹೇಳ್ತಾ ಇರೋದು ನಿಮಗೆ ಅರ್ಥ ಆಗ್ತಿಲ್ವಾ, ನೀವು ಕಂಫ್ಯೂಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದ್ರೆ, ಆಗ ಸೂರ್ಯ ಅವರು ಕನ್ಫ್ಯೂಟಾ ಕನ್ಫ್ಯೂಸ್ ಅಂತ ಹೇಳ್ತಾ ಇರೋದಾ, ನನಗ್ಯಾಕೆ ಕನ್ಫ್ಯೂಸ್ ಆಗ್ತಾ ಇದೆ ಅಂತ ಯೋಚನೆ ಮಾಡ್ತಾರೆ. ಆಗ ಸಿಹಿ, ನೋಡಿ ತಾತ, ನಾನು ಕ್ಲಿಯರ್ ಆಗಿ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಇದು ನನ್ನ ಮನೆ, ನಾನು ಚಿಕ್ಕವಳು, ನಾನು ಒಬ್ಬಳೇ ಇರೋದಕ್ಕೆ ಆಗುತ್ತಾ, ನಾನು ನಮ್ಮ ಅಮ್ಮ ಇಬ್ಬರೇ ಇರೋದು, ಇದು ಸೀತಮ್ಮನ ಮನೆ, ನಾನು ಸೀತಮ್ಮನ ಮಗಳು ಅಂತ ಹೇಳಿದ ತಕ್ಷಣ ಸೂರಿಗೆ ಸತ್ಯನ ಕೇಳಿ ತುಂಬಾನೇ ಶಾಕ್ ಆಗುತ್ತೆ. ಅಷ್ಟೊತ್ತಿಗೆ ಸೀತಾ ಅವರು ಕೂಡ ಆಫೀಸಿಂದ ಗಾಬರಿಯಿಂದ ಮನೆಗೆ ಬರ್ತಾರೆ. ಸೀತಾ ಬಂದಿರೋದನ್ನ ಸಿಹಿ ನೋಡಿ, ಸೀತಮ್ಮ ಯಾಕೆ ಇಷ್ಟು ಆಫೀಸಿಂದ ಬೇಗನೆ ಬಂದಿದ್ದೀಯಾ, ನಮ್ಮ ಮನೆಗೆ ಯಾರು ಬಂದಿದ್ದಾರೆ ನೋಡು ಮಿಸ್ಟರ್ ಸನ್, ಆಗ್ಲಿಂದ ನಾನು ಹೇಳ್ತಾನೆ ಇದ್ದೀನಿ, ಇದು ನಿನ್ನ ಮನೆ ನನ್ನ ಮನೆ ಎರಡೂ ಒಂದೇ ಅಂತ ಹೇಳಿದ್ರೆ ಇವರು ಕನ್ಫ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಸೀತಮ್ಮ ನೀನೇ ಕ್ಲಿಯರ್ ಆಗಿ ಹೇಳ್ಬಿಡು ಇವ್ರಿಗೆ, ನಾನೇ ನಿನ್ನ ಮಗಳು ಅಂತ ಹೇಳ್ತಾಳೆ. ಆಗ ಸೂರಿಗೆ ಅದನ್ನ ಕೇಳಿ ತುಂಬಾ ಬೇಜಾರಾಗುತ್ತೆ. ಆಗ ಸೀತಾ ಅವರು, ಸರ್ ಪ್ಲೀಸ್ ಮನೆ ಒಳಗಡೆ ಹೋಗಿ ಮಾತಾಡೋಣ ಅಂತ ಹೇಳ್ತಾರೆ. ಆಗ ಸಿಹಿ, welcome to my home ಅಂತ ಹೇಳಿ ಡೋರ್ ಓಪನ್ ಮಾಡಿ ಸೂರಿ ಕೈನ ಹಿಡ್ಕೊಂಡು ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ರಾಮ್ಗೆ ಸೀತಾ ವಾಯ್ಸ್ ಮೆಸೇಜನ್ನು ಕಳಿಸಿರ್ತಾರೆ. ರಾಮ್ ಅದನ್ನ ಓಪನ್ ಮಾಡಿ ನೋಡ್ತಾ ಇರ್ತಾರೆ. ಅದು ಏನು ಅಂದ್ರೆ, ಸಾರಿ ರಾಮ್, ಆಫೀಸಿಂದ ಅರ್ಜೆಂಟಾಗಿ ನಾನು ಮನೆಗೆ ಹೊರಟಿದ್ದೀನಿ, ತಾತ ಬಂದಿದ್ದಾರಂತೆ, ಯಾವ ಸತ್ಯನ ಮುಚ್ಚಿಡ್ತೀನಿ ಅನ್ನೋ ನಿರೀಕ್ಷೆಯಲ್ಲಿ ನೀವು ಇರಬೇಡಿ, ಅದು ನನ್ನಿಂದ ಆಗಲ್ಲ ಅಂತ ವಾಯ್ಸ್ ಮೆಸೇಜನ್ನು ಕಳಿಸಿರ್ತಾರೆ. ಅದನ್ನ ಕೇಳಿದ ರಾಮ್, ಓ ಗಾಡ್, ತಾತ ಯಾಕೆ ವಟಾರಕ್ಕೆ ಹೋಗಿದ್ದಾರೆ, ಸಿಹಿ ಸೀತಾ ಮಗಳು ಅಂತ ಗೊತ್ತಾದ್ರೆ ಅಂತ ತುಂಬಾನೇ ಗಾಬರಿಯಿಂದ ಯೋಚನೆ ಮಾಡಿಕೊಂಡು ಸೀತಾ ಮನೆಗೆ ರಾಮ್ ಇಮಿಡಿಯೇಟ್ ಆಗಿ ಹೊರಡ್ತಾರೆ. ಈ ಕಡೆ ಸೂರ್ಯ ಅವರು ಸೀತಾ ಮನೆ ಒಳಗಡೆ ಹೋಗ್ತಾರೆ. ಆಗ ಸೀತಾ ಮತ್ತು ಸಿಹಿ ಫೋಟೋನ ನೋಡಿ ಶಾಕ್ ಆಗ್ತಾರೆ. ಆಗ ಸಿಹಿ ಸೂರ್ಯನ ಕೂರಿಸಿ, ಮಿಸ್ಟರ್ ಸನ್ ನೀನು ಕೂತ್ಕೋ ಇಲ್ಲಿ ಅಂತ ಹೇಳಿ ನೀರು ತಗೊಂಡು ಬರ್ತೀನಿ ಅಂತ ಕಿಚನ್ಗೆ ಹೋಗ್ತಾಳೆ. ಆಗ ಅಲ್ಲಿಗೆ ಶಾಂತಜ್ಜಿ ಮತ್ತು ಮುರಳಿ ತಾತ ಇಬ್ಬರು ಕೂಡ ಬರ್ತಾರೆ. ನನ್ನ ಮೊಮ್ಮಗನಿಗೆ ಮುಂಚೆನೇ ಮದುವೆ ಆಗಿರೋ ಸಂಬಂಧ ಬೇಡ ಅಂತ ಹೇಳಿರೋ ಮಾತುಗಳೆಲ್ಲ ಸೂರಿಗೆ ನೆನಪಾಗ್ತಾ ಇರುತ್ತೆ. ಅಷ್ಟೊತ್ತಿಗೆ ಸಿಹಿ ಬಂದು, ಮಿಸ್ಟರ್ ಸನ್ ನೀರು ಕುಡೀರಿ, ಸೀತಮ್ಮ ಜ್ಯೂಸು ಅಥವಾ ಕಾಫಿನ ಮಾಡ್ಕೊಂಡು ಬರ್ತಾಳೆ ಅಂತ ಹೇಳ್ತಾಳೆ. ಆಗ ಸೂರಿ, ಈ ಚಿಕ್ಕ ಹುಡುಗಿ ಮದುವೆ ಮನೆ ತುಂಬ ಓಡಾಡ್ತಾ ಇದ್ಲು, ಇವಳು ಸೀತಾ ಮಗಳು ಅಂತ ಯಾಕೆ ಯಾರು ನನಗೆ ಹೇಳಲೇ ಇಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಬಂದವರಿಗೆ ನೀರು ಕೊಡಬೇಕು ಅಂತ ನನಗೆ ಸೀತಮ್ಮ ಸಂಸ್ಕಾರನ ಹೇಳ್ಕೊಟ್ಟಿದ್ದಾಳೆ, ನೀರು ಕುಡೀರಿ ತಾತ, ಸೀತಮ್ಮ ಕರೆಕ್ಟಾಗೆ ಹೇಳಿದ್ದೀನಿ ಅಲ್ವಾ ಸಂಸ್ಕಾರ ಅಂತ ಅಂತ ಹೇಳ್ತಾಳೆ. ಆಗ ಶಾಂತಜ್ಜಿ, ರಾಮ್ ತುಂಬ ಒಳ್ಳೆ ಹುಡುಗ, ನಿಮ್ಮ ಸಂಸ್ಕಾರನೇ ಅವನಿಗೆ ಕೂಡ ಬಂದಿರೋದು, ಸೀತಾ ಜೀವನದಲ್ಲಿ ತುಂಬಾನೇ ನೊಂದಿದ್ದಾಳೆ, ಸೀತಾ ಮತ್ತು ಸಿಹಿಗೆ ಒಳ್ಳೆ ಮನೆ ಸಿಗ್ತಾ ಇದೆ, ಸೀತಾ ನಿಮ್ಮ ಮನೆ ಸೊಸೆ ಆಗೋದಿಕ್ಕೆ ತುಂಬಾನೇ ಪುಣ್ಯ ಮಾಡಿದಾಳೆ ಅಂತ ಸೂರಿಗೆ ಹೇಳ್ತಾರೆ. ಆಗ ಸೀತಾ ಅವರು, ನಮ್ಮ ಮನೆಯವರ ಪರಿಚಯನ ಮಾಡ್ಕೊಡಿ ಅಂತ ಕೇಳಿದ್ರಿ ತಾತ, ಇವರು ನಮ್ಮ ಪಕ್ಕದ ಮನೆಯವರು, ಆದರೆ ಇವರು ನನಗೆ ಅಪ್ಪ ಅಮ್ಮ ಇದ್ದಂಗೆ, ಇನ್ನು ಸಿಹಿನೇ ನನಗೆ ಎಲ್ಲ ಅಂತ ಸೀತಾ ಹೇಳ್ತಾರೆ. ಆಗ ಸೂರಿ, ನೋಡು ಸೀತಾ, ನೀನು ಆದಷ್ಟು ಬೇಗ ಬಿಡುವು ಮಾಡಿಕೊಂಡು ನನ್ನನ್ನು ಭೇಟಿ ಮಾಡೋದು ಒಳ್ಳೆಯದು, ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಸಿಹಿ, ಮಿಸ್ಟರ್ ಸನ್ ನಿಂತ್ಕೊಳ್ಳಿ ಅಂತ ಹೇಳ್ತಾಳೆ. ಆದರೆ ಸೂರಿ ಮಾತಾಡ್ದೇನೆ ಕಾರ್ ಹತ್ರ ಹೋಗ್ತಾರೆ.
ಅಷ್ಟೊತ್ತಿಗೆ ರಾಮ್ ಕೂಡ ಬರ್ತಾರೆ. ಆಗ ರಾಮ್ ತಾತ ಪ್ಲೀಸ್ ಅಂತ ಹೇಳಿದ್ರೆ ಆಗ ಸೂರಿ ಇಲ್ಲಿ ಏನು ಮಾತಾಡೋದು ಬೇಡ, ಮನೆಗೆ ಬಾ ಅಂತ ಹೇಳಿ ಕೋಪದಲ್ಲಿ ಡ್ರೈವರ್ ಮನೆಗೆ ಹೋಗು ಅಂತ ಹೇಳ್ತಾರೆ. ಆಗ ರಾಮ್ ತಾತ ಇಷ್ಟು ಸೀರಿಯಸ್ ಆಗಿ ಇದ್ದಾರೆ ಅಂದರೆ ಸಿಹಿ ವಿಷಯ ಗೊತ್ತಾಗಿರ್ಬೇಕು ಅಂತ ಯೋಚನೆ ಮಾಡ್ತಾರೆ. ತಾತಂಗಿ ಸಿಹಿ ವಿಷಯ ಗೊತ್ತಾಗಬೇಕು, ಗೊತ್ತಾದ್ಮೇಲೆ ಅವರು ಮನಸಾರೆ ನನ್ನನ್ನ ಮತ್ತು ಸಿಹಿನ ಒಪ್ಕೋಬೇಕು ಅಂತ ಸೀತಾ ಹೇಳಿರೋ ಮಾತೆಲ್ಲ ರಾಮ್ಗೆ ನೆನಪಾಗ್ತಾ ಇರುತ್ತೆ. ಆಗ ರಾಮ್ ನಾನು ಫಸ್ಟು ತಾತನ ಹತ್ರ ಮಾತಾಡ್ತೀನಿ, ಆಮೇಲೆ ಸೀತನ ಹತ್ರ ಮಾತಾಡ್ತೀನಿ ಅಂತ ಅಂದ್ಕೊಂಡು ಮನೆಗೆ ಹೋಗ್ತಾರೆ. ಈ ಕಡೆ ಶಾಂತಜ್ಜಿ ಮತ್ತು ಮುರಳಿ ತಾತ ಇಷ್ಟೋ ತನಕ ಚೆನ್ನಾಗೇನೆ ಮಾತಾಡ್ತಾ ಇದ್ರು, ಯಾಕೆ ಬೇಜಾರಿಂದ ಆ ರೀತಿ ಹೋದ್ರು ಅಂತ ಕೇಳಿದ್ರೆ ಆಗ ಸೀತಾ ಅವರು ನನಗೆ ಒಬ್ಳು ಮಗಳಿದ್ದಾಳೆ ಅನ್ನೋ ವಿಷಯ ಅವರಿಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾರೆ. ಆಗ ಸಿಹಿನೂ ಕೂಡ ಆಟ ಆಡೋದನ್ನ ನಿಲ್ಲಿಸಿ ಅಲ್ಲಿಗೆ ಬಂದಿರ್ತಾಳೆ, ಅದನ್ನೆಲ್ಲಾನು ಕೇಳಿಸ್ಕೊಂಡಿರ್ತಾಳೆ. ಆಗ ಶಾಂತಜ್ಜಿ ಅವರು ಏನ್ ಹೇಳ್ತಿದ್ಯಾ ಸೀತಾ, ನಿನಗೆ ಒಬ್ಳು ಮಗಳಿದ್ದಾಳೆ ಅನ್ನೋ ವಿಷಯ ಅವ್ರಿಗೆ ಗೊತ್ತಿರ್ಲಿಲ್ವಾ? ಅವರು ಗೊತ್ತಿದ್ದೇ ಒಪ್ಕೊಂಡಿದ್ದಾರೆ ನಿನ್ನನ್ನ ಅಂತ ನಾನು ಅಂದ್ಕೊಂಡಿದ್ದೆ. ನೀನು ರಾಮ್ಗೆ ಸರಿಯಾದ ಜೋಡಿ, ಅಮ್ಮನ ಸ್ಥಾನದಲ್ಲಿ ಇದ್ದು ನಾನು ಹೇಳ್ತಿದ್ದೀನಿ ಅಂತ ಅನ್ಕೋಬೇಡ. ಒಂದು ಮಗು ಇರುವ ಅಮ್ಮನ ಜೊತೆ ಅವರು ರಾಮ್ ಮದ್ವೆನ ಮಾಡಲ್ಲ ಅಂದ್ರೆ ಏನಮ್ಮ ಗತಿ ಅಂತ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡ ಸಿಹಿ, ನಾನು ಸೀತಮ್ಮನ ಜೊತೆ ಇದ್ರೆ ಸೀತಮ್ಮನ ಮದ್ವೆ ಆಗಲ್ವಾ, ನನ್ನ ಫ್ರೆಂಡು ಮತ್ತು ಸೀತಮ್ಮ ಇಬ್ರು ಕೂಡ ದೂರ ದೂರ ಆಗ್ತಾರಾ ಅಂತ ಸಿಹಿ ಅಳ್ತಾ ಇರ್ತಾಳೆ. ಈ ಕಡೆ ರಾಮ್ ಮನೇಲಿ ಎಲ್ಲರೂ ಕೂಡ ಸೈಲೆಂಟ್ ಆಗಿರ್ತಾರೆ. ಆಗ ಅಪ್ಪ ಅಪ್ಪಾಜಿ ಯಾಕೆ ಹೀಗಿದ್ದಾರೆ ಅಂತ ವಿಶ್ವ ಕೇಳಿದ್ರೆ ಆಗ ಸತ್ಯ ಅವರು ನಿನ್ನ ಹೆಂಡ್ತಿನೇ ಕೇಳಬೇಕು ಅಂತ ಹೇಳ್ತಾರೆ. ಆಗ ಭಾರ್ಗವಿ ಮಾವಯ್ಯ ಅಂತ ಹೇಳೋಕೆ ಹೋದ್ರೆ ಆಗ ಸೂರ್ಯ ಅವರು ಎಲ್ಲರೂ ನಾಟಕ ಮಾಡ್ತಿದ್ದೀರಾ, ಮನೆಯಲ್ಲಿ ಇಷ್ಟು ಜನ ಇದ್ದೀರಾ, ಸೀತಾಗೆ ಒಬ್ಳು ಮಗಳಿದ್ದಾಳೆ ಅನ್ನೋ ವಿಷಯನ ನನ್ನಿಂದ ಯಾಕೆ ಮುಚ್ಚಿಟ್ರಿ ಅಂತ ಕೋಪದಲ್ಲಿ ಕೇಳ್ತಾರೆ. ಆಗ ಭಾರ್ಗವಿ ಅವರು ಜ್ವಾಲಾಮುಖಿನೇ ಎದ್ದಿದೆ ಶಬಾಷ್ ಅಂತ ಮನಸ್ಸಲ್ಲಿ ಅನ್ಕೊಳ್ತಾ ಇರ್ತಾರೆ. ಆಗ ರಾಮ್ ತಾತ ನಿಮ್ಮಿಂದ ಈ ವಿಷಯನ ಮುಚ್ಚಿಡ್ಬೇಕು ಅನ್ನೋ ಇಂಟೆನ್ಷನ್ ನಮ್ದಾಗಿರ್ಲಿಲ್ಲ ಅಂತ ಹೇಳಿದ್ರೆ ಆಗ ಸೂರ್ಯ ಅವರು ಈಗ ನೀನು ಸಮಜಾಯಿಸಿ ಕೊಡೋದಿಕ್ಕೆ ಬರಬೇಡ ರಾಮ ಅಂತ ಹೇಳ್ತಾರೆ. ಆಗ ಸೂರಿ, ಭಾರ್ಗವಿ ನೀನಾದರೂ ಹೇಳ್ಬೋದಾಗಿತ್ತಲ್ವಾ, ಇಂಥ ಗಂಭೀರವಾದ ವಿಷಯನ ನನ್ನಿಂದ ಯಾಕೆ ಮುಚ್ಚಿಟ್ಟೆ ಅಂತ ಇನ್ಯಾರು ಮಾತಾಡಬೇಡಿ ಅಂತ ಕೋಪದಲ್ಲಿ ಹೇಳ್ತಾರೆ. ಆಗ ಭಾರ್ಗವಿ ನಿಮ್ಮಿಂದ ಮುಚ್ಚಿಡಬೇಕು ಅನ್ನೋ ಅನ್ನೋದು ಏನೂ ಇಲ್ಲ ಮಾವಯ್ಯ, ನಿಮ್ಮ ಆರೋಗ್ಯ ಸರಿ ಇರಲಿಲ್ಲ, ಇದು ತುಂಬ ಸೂಕ್ಷ್ಮವಾದ ವಿಷಯ, ನಿಮ್ಮ ಆರೋಗ್ಯ ಸರಿಯಾದ ಮೇಲೆ ಈ ವಿಷಯನ ಹೇಳಬೇಕು ಅಂತ ಅಂದ್ಕೊಂಡಿದ್ವಿ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು ನೆಪಗಳನ್ನೆಲ್ಲ ಹೇಳಬೇಡ್ರಿ, ನಾನು ಸೀತಾ ಹತ್ರ ಮಾತಾಡಿದ್ದೀನಿ, ಬಿಡುವು ಮಾಡಿಕೊಂಡು ನನ್ನ ಹತ್ರ ಬಂದು ಮಾತಾಡು ಅಂತ. ಅವಳು ಇಲ್ಲಿಗೆ ಬಂದಾಗ ನೀವು ಯಾರೂ ಇರೋ ಅವಶ್ಯಕತೆ ಇಲ್ಲ, ನಾನು ಸೀತಾಗೋಸ್ಕರ ವೇಟ್ ಮಾಡ್ತಿರ್ತೀನಿ ಅಂತ ಹೇಳ್ತಾರೆ. ಆಗ ರಾಮ್ ಸರಿ ತಾತ, ನಾನು ಸೀತಾ ಅವ್ರಿಗೆ ಬರೋದಕ್ಕೆ ಹೇಳ್ತೀನಿ ಅಂತ ಹೇಳಿದ ನಂತರ ಅಲ್ಲಿಂದ ಸೂರಿ ಹೊರಡ್ತಾರೆ. ಈ ಕಡೆ ಸೀತಾ ಯೋಚನೆ ಮಾಡ್ತಾ ಕೂತಿರೋದನ್ನ ನೋಡಿದ ಸಿಹಿ, ನಾನು ಸೀತಮ್ಮನ ಜೊತೆ ಇದ್ರೆ ಸೀತಮ್ಮ ಮತ್ತು ನನ್ನ ಫ್ರೆಂಡ್ ಮದುವೆ ಆಗಲ್ಲ, ನಾನು ಸೀತಮ್ಮನಿಂದ ದೂರ ಇರಬೇಕು, ನಾನು ದೂರ ಇರೋದನ್ನ ಪ್ರಾಕ್ಟೀಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಸೀತಾ ಬಂದು ಸಿಹಿ ಮಲಗೋ ಬಾ ಅಂತ ಕರೆದ್ರೆ ಆಗ ಸಿಹಿ, ಸೀತಮ್ಮ ನಿನ್ನನ್ನು ಬಿಟ್ಟು ಮಲಗೋದು ಕಷ್ಟ ನನಗೆ, ಆದರೂ ಕೂಡ ಪ್ರಾಕ್ಟೀಸ್ ಮಾಡ್ತೀನಿ ಅಂತ ಹೇಳ್ತಾಳೆ. ಯಾಕೆ ಸಿಹಿ ನನ್ನನ್ನು ಬಿಟ್ಟು ಮಲಗಬೇಕು ನೀನು ಅಂತ ಕೇಳಿದ್ರೆ ಆಗ ಸಿಹಿ, ಸೀತಮ್ಮ ಅವತ್ತು ನಾನು ಅಂಜಲಿ ಅಕ್ಕನ ಜೊತೆ ಇದ್ದೆ ಅಲ್ವಾ, ಆ ರೀತಿ ಇರ್ತೀನಿ ಅಂತ ತುಂಬಾನೇ ಬೇಜಾರಿಂದ ಹೇಳ್ತಾಳೆ.
ಆಗ ಸಿಹಿ, ಯಾಕೆ ಈ ರೀತಿ ಮಾಡ್ತಿದ್ಯಾ, ಬಿಡ್ತು ಅನ್ನು, ನೀನು ಮತ್ತೆ ಆ ರೀತಿ ಮಾತಾಡಿದ್ರೆ ನನಗೆ ಕೋಪ ಬರುತ್ತೆ, ಸಿಹಿ ಬಾ ಇಲ್ಲಿ, ನಿನ್ನನ್ನೇ ಕರಿತಾ ಇರೋದು, ಬಾ ಸಿಹಿ ಅಂತ ಕರೆದ್ರೆ ಆಗ ಸಿಹಿ ತುಂಬ ಬೇಜಾರು ಮಾಡ್ಕೊಂಡು ಬಂದು ಸೀತಾ ಹತ್ರ ನಿಂತ್ಕೊಳ್ತಾಳೆ. ಆಗ ಸೀತಾ, ನೋಡು ಸಿಹಿ, ನನ್ನ ಲೈಫ್ನಲ್ಲಿ ಏನೇ ಸಿಚುವೇಶನ್ ಬಂದ್ರೂ ನೀನೇ ನನ್ನ ಮಗಳು, ನಾನು ನಿನ್ನಿಂದ ಯಾವತ್ತೂ ದೂರ ಹೋಗಲ್ಲ, ನೀನು ಅಷ್ಟೇ ನನ್ನಿಂದ ಯಾವತ್ತೂ ಕೂಡ ದೂರ ಹೋಗೋ ಮಾತಾಡಬೇಡ ಅಂತ ಹೇಳಿ ಸಿಹಿನ ಎತ್ಕೊಂಡೋಗಿ ಮಲಗಿಸ್ತಾ, ನನಗೆ ಗೊತ್ತು ಪುಟ, ವಯಸ್ಸಿಗೆ ಮೀರಿ ನೀನು ಯೋಚನೆ ಮಾಡ್ತಾ ಇದೀಯಾ, ಆದರೆ ಒಂದಂತೂ ನಿಜ, ಸಿಹಿ ನನ್ನಿಂದ ದೂರ ಆದರೆ ಆ ಕ್ಷಣದಿಂದ ನನ್ನ ಸಾವಾಗುತ್ತೆ ಅಂತ ಹೇಳ್ ಅಂದ್ಕೊಳ್ತಾರೆ. ಇದಾಗಿತ್ತು ಶುಕ್ರವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.